ಡಿಕೆಶಿ ಸಿಎಂ ಆಗೋದನ್ನ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಡಿಕೆಶಿ 40 ವರ್ಷ ರಾಜಕಾರಣವನ್ನ ಅರೆದು ಕುಡಿದಿದ್ದಾರೆ. ಗೇಮ್ ಗೆಲ್ಲುವ ರಾಜಕೀಯ ತಂತ್ರಗಾರಿಕೆ ಡಿಕೆಶಿ ಅವರಲ್ಲಿದೆ. ಅಂತಹ ಗೇಮ್ ಗೆಲ್ಲುವಂತಹ ರಾಜಕೀಯ ತಂತ್ರಗಾರಿಕೆಯ ಜೊತೆಗೆ ಚಾಣಾಕ್ಷತನ ಕೂಡ ಅವರಲ್ಲಿದೆ. ಮಂಡ್ಯದಲ್ಲಿ ಶಾಸಕ ಗಣಿಗ ಪಿ ರವಿಕುಮಾರ್ ಕೊಟ್ಟಿರುವಂತಹ ಹೇಳಿಕೆ ಇದು. ಸೈಲೆಂಟ್ ಆಗಿಯೇ ಕಾಯಿನ್ನ ಮೂವ್ ಮಾಡ್ತಿದ್ದಾರೆ ಅಂದ್ರೆ ಗೇಮ್ ಗೆದ್ದೇ ಗೆಲ್ತಾರೆ. ರಾಜಕಾರಣ ಅಂದಮೇಲೆ ಆಟ ಇದ್ದೇ ಇರುತ್ತೆ. 136 ಜನ ಆಟಗಾರರು ಡಿಕೆಶಿ ಪರ ಇದ್ದೇವೆ, ಅತಿ ಶೀಘ್ರದಲ್ಲೇ ಉತ್ತರ ಬರುತ್ತೆ. ನಾವು ಬಿಜೆಪಿಗೆ ಯಾಕೆ ಹೋಗಬೇಕು, ಡಿಕೆಶಿ ಅವರು ನಮ್ಮ ಪಕ್ಷದಿಂದಲೇ ಸಿಎಂ ಆಗ್ತಾರೆ. ಹೀಗಂತ ಮಂಡ್ಯದಲ್ಲಿ ಶಾಸಕ ಗಣಿಗ ಪಿ ರವಿಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ನೋಡೋಣ.
ಲಂಡನ್ಗೆ ಹೋಗಿ ನಿನ್ನೆ ನಾನು ಬಂದಲ್ಲ ವಾಪಸ್ಸು. ನಾನು 10 ದಿನ ಊರಲ್ಲಿರಲಿಲ್ಲ. ಈಗ ಗುಂಪಲ್ಲಿ ನಾವು ಒಂದ್ಸರಿ 15 ಜನ ಶಾಸಕರು ದುಬೈಗೆ ಹೋಗಿದ್ವಿ. ಅದನ್ನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಕಳಿಸಿದ್ರು ಅಂತ ಹೇಳೋಕ್ಕಾಗ್ತದಾ? dk shivakumar ಅವರು ಮುಖ್ಯಮಂತ್ರಿ ಆಗಬೇಕು, ಆಗಲೇಬೇಕು, ಆಗ್ತಾರೆ ಅನ್ನೋದು ಇವತ್ತಿಗೂ ಕೂಡ ಅದರಲ್ಲಿ ಏನು ಎರಡು ಮಾತು ಚೇಂಜ್ ಇಲ್ಲ. ಟ್ರಿಪ್ ಹೋಗೋದು, ರೆಸಾರ್ಟ್ಗೆ ಹೋಗೋದು, 4 ಜನ MLAಗಳು ಕೂತು ಊಟ ಮಾಡೋದ್ರಿಂದ ಮುಖ್ಯಮಂತ್ರಿಗಳು ಬದಲಾವಣೆನೂ ಆಗಲ್ಲ. ಫಾರಿನ್ಗೆ ಹೋಗಿದ ತಕ್ಷಣ ಬಂದು ವಾಪಸ್ ಬಂದವ್ರು ಮುಖ್ಯಮಂತ್ರಿ ಉಳ್ಸೋಕ್ಕೂ ಆಗಲ್ಲ, ಇಲ್ಲ ಮುಖ್ಯಮಂತ್ರಿ ಚೇಂಜ್ ಮಾಡೋಕ್ಕೂ ಆಗಲ್ಲ.
ಹೆಂಗ್ ನಡೀತಿದೆ ನೀವೇ ಹೇಳಿ ಸರ್.
ಅಲ್ಲ, ನನಗೆ ಗೊತ್ತಿಲ್ಲ. ನಾನು 10 ದಿನ ನಾನು ದೇಶದಲ್ಲಿ ಇರಲಿಲ್ಲ.
ಅಲ್ಲ ಸರ್, ಈಗ ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಾರೆ 5 ವರ್ಷ ಸಿದ್ದರಾಮಯ್ಯನ ಸಿಎಂ ಆಗಿ ಮುಂದುವರಿತಾರೆ, ಎಲ್ಲ ಕ್ಲಿಯರ್ ಆಗಿದೆ ಅಂತ.
ನಮ್ಮ dk shivakumar ಸಾಹೇಬ್ರು ಹೇಳಿದ್ದಾರೆ ಯತೀಂದ್ರ ಅವರು ನಮ್ಮ ಹೈಕಮಾಂಡ್ ಅಂತ. ನಾನು ಅದನ್ನೇ ಪುನರ್ ಉಚ್ಚರಿಸ್ತೀನಿ.
ಅವ್ರೇನು ಹೈಕಮಾಂಡ್ ಹೇಳೋದಕ್ಕೆ ಅವರು.
ಆದ್ದರಿಂದ ಅದ್ರ ಬಗ್ಗೆ ಜಾಸ್ತಿ ಕಮೆಂಟ್ ಮಾಡೋದು ಉಪಯೋಗ ಇಲ್ಲ. ಆಮೇಲೆ ಟಿವಿಯಲ್ಲಿ ಮಾತಾಡಿದ ತಕ್ಷಣ ಯಾರೂ ಚೇಂಜ್ ಆಗಲ್ಲ, ಟಿವಿಯಲ್ಲಿ ಮಾತಾಡೋದಿಲ್ಲ ಅಂದರೆ ಉಳ್ಕೊಳ್ಳೋದು ಇಲ್ಲ.
ಅಲ್ಲ, ನೀವುಗಳು ಮಾತಾಡಿದಾಗ ನೋಟಿಸ್ ಬರೋದು, ಮಾತಾಡಬೇಡಿ ಅಂತ ಇನ್ಸ್ಟ್ರಕ್ಷನ್ ಬರೋದಾಗುತ್ತೆ. ಅದೇ ಯತೀಂದ್ರ ಆದಾಗ ಯಾಕೆ ಕಡಿವಾಣ ಬೀಳ್ತಾರೆ?
ಅವ್ರು ನಮ್ಮ.